Hi guys, welcome back to my channel Padmashree helpful. ಹೊಟ್ಟೆ ತುಂಬ ತಿಂತ ತಿಂತ 5 ದಿನದಲ್ಲಿ 3 kg ತೂಕ ಇಳಿಸ್ಬಿಡಿ. ಊಟ ಮಾಡಿ ತೂಕ ಇಳಿಸ್ಕೊಳ್ಳಿ. How possible ಅಂತೀರಾ? ಸೊ ನೀವು ಟೈಮ್ to ಟೈಮ್ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡೋದ್ರಿಂದನೇ ತೂಕ ಇಳಿಸ್ಲಿಕ್ಕೆ ಸಾಧ್ಯ. ಹೇಗೆ ಅಂತ ತಿಳ್ಕೊಂಬರೋಕ್ಕೂ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಾರೆ ತಪ್ಪದೆ ಲೈಕ್ ಮಾಡಿ. ಇಂಥದ್ದೇ ಒಳ್ಳೊಳ್ಳೆ ಹೆಲ್ತಿ ವಿಡಿಯೋಸ್ನ ಎಂಜಾಯ್ ಮಾಡಿ. ಸೊ ಗೈಸ್, ನಾನಿವತ್ತು ನಿಮಗೆ 5 ದಿನದಲ್ಲಿ 3 kg ನನ್ನ ಕ್ಲೈಂಟ್ ತೂಕ ಇಳಿಸ್ಕೊಂಡಿರೋದನ್ನು ಲೈವ್ ಎಕ್ಸಾಂಪಲ್ ಅನ್ನೋದಕ್ಕಿಂತ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ, ಹೇಗೆ ಇಳಿಸ್ಕೊಂಡ್ರು ಅಂತ.
ಇದು ಎಷ್ಟ್ ದಿನ ಆಯ್ತು, ಎಷ್ಟ್ ಫ್ಯಾಟ್ ಲಾಸ್ ಆಗಿದ್ದಪ್ಪ?
5 ಡೇಸ್ ಇವತ್ತಿಗೆ 3 kg.
5 ಡೇಸ್ಗೆ 3 kgs ಹೋಗಿದ್ಯಾ?
ಹಾ ಮ್ಯಾಮ್.
ವೆರಿ ಗುಡ್. ಹೇಗ್ ಅನಿಸ್ತಾ ಇದೆಪ್ಪ 3 kg ಕಡಿಮೆ ಆಗಿರೋದು 5 ಡೇಸ್ ಅಲ್ಲಿ?
ನನ್ಗೇನೋ ಖುಷಿ ಆಗ್ತಾ ಇದೆ.
ನೀವ್ ಅನ್ಕೊಂಡಿದ್ರಾ ಇಷ್ಟು ರೆಡ್ಯೂಸ್ ಆಗೋಗುತ್ತೆ 5 ಡೇಸ್ ಅಲ್ಲಿ ಅಂತ?
ಇಲ್ಲ ಮ್ಯಾಮ್, ನಾನು ಅನ್ಕೊಂಡೇ ಇರ್ಲಿಲ್ಲ. ನನ್ಗೆ ನೋಡ್ಬಿಟ್ಟು ಶಾಕ್ ಆಯ್ತು ಮ್ಯಾಮ್.
<laughs> ಅದು ಕರೆಕ್ಟ್ ಆಗಿ ಟೈಮ್ ಕೂಡ ಮೇಂಟೈನ್ ಮಾಡ್ತೀನಿ.
ನನ್ ಟೈಮಿಂಗ್ಸ್ ಮೇಂಟೈನ್ ಮಾಡಿಲ್ಲ ಮ್ಯಾಮ್, ಅದನ್ನೇ ನಂಗೆ ಆಶ್ಚರ್ಯ. ಏನು ಇಲ್ದಲೆ ಇಷ್ಟು ಬೇಗ ಇಷ್ಟು ಇದು ಆಗಿ ರಿಸಲ್ಟ್ ಕೊಟ್ಟಿದ್ಯಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಶಾಕ್ ಆಯ್ತು.
ಓಕೆ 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 ಮತ್ತೆ ಬಾಡಿಲಿ ಏನಾದ್ರು ಚೇಂಜಸ್ ಆಗಿದ್ಯಪ್ಪ 5 ಡೇಸ್ ಇಂದ?
ಆಗಿದೆ ಮ್ಯಾಮ್. ಅದೇ ಸ್ವಲ್ಪ ಸೊಂಟ ಭಾಗ ಇದೆಯಲ್ಲ ಮ್ಯಾಮ್, ಅಲ್ಲೆಲ್ಲ ಒಂಚೂರು ಇದಾಗಿದೆ, ಒಂದ್ ಸ್ವಲ್ಪ
ಓಕೆ, ಕಡಿಮೆ ಆಗಿರೋ ತರ ಅನಿಸ್ತಾ ಇದ್ಯಾ?
ಅನ್ನಿಸ್ತಾ ಇದೆ. ಈ ಫ್ರಂಟ್ ಇದ್ರಲ್ಲಿ ಸ್ವಲ್ಪ ಇದಾಗ್ಬೇಕು.
ಓಕೆ ಓಕೆ, 5 ಡೇಸ್ ಅಲ್ಲಿ ಇಷ್ಟ ಅಮೇಸಿಂಗ್ ರಿಸಲ್ಟ್ ಅಪ್ಪ ಇದು.
ಎಲ್ಲ ನಿಮ್ ಕಡೆಯಿಂದಾನೆ ಮ್ಯಾಮ್. ಅದಕ್ಕೆ ಒಂದೊಂದ್ಸರಿ ಈ ಟೈಮಿಂಗ್ಸ್ ಹೆಚ್ಚು ಕಮ್ಮಿ ಆಗುತ್ತಲ್ಲ.
You don't worry ಪಾ. ಸೊ ನೀವು ಮಾಡ್ಕೊಳ್ಳಿ. ಹಾಗೆ ನನ್ಗೆ ಈವ್ನಿಂಗ್ ಒನ್ಸ್ ನೀವು ಮನೆಗ್ ಬಂದಾಗ ನನಗೆ ಕಾಲ್ ಮಾಡಿ, ನಾನು ಇನ್ನೂ ಗೈಡ್ ಮಾಡ್ತೀನಿ ನಿಮ್ಗೆ ಹೇಗೆ ಏನು ಅಂತೆಲ್ಲ. ಓಕೆಪ್ಪ. ಹಾಗೆ ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ಲಿಕ್ಕೆ ಇಷ್ಟಪಡ್ತೀರಪ್ಪ?
ಮ್ಯಾಮ್, ಇದ್ರದ್ ಬಗ್ಗೆ ಏನು ಹೇಳಂಗೆ ಇಲ್ಲ, ಕಣ್ಮುಚ್ಕೊಂಡ್ ತಗೋಬೋದು ಆರಾಮ್ಸೆ. ಮನೇಲಿದ್ದವ್ರಿಗಂತೂ ಇನ್ನೂ ಈಸಿ, ಸ್ವಲ್ಪ ವರ್ಕ್ ಮಾಡೋರ್ಗ್ ಕಷ್ಟ ಆಗುತ್ತೆ ಅನ್ನೋದೊಂದ್ ಬಿಟ್ರೆ
ಓಕೆ
ಆರಾಮ್ಸೆ ತಗೋಬೋದು ಮ್ಯಾಮ್.
ಓಕೆ ಓಕೆ.
ಇವ್ರು ಮಾಡಿದ್ದಿಷ್ಟೇ, ಟೈಮ್ to ಟೈಮ್ ದಿನ ಯಾವ್ಯಾವ ಟೈಮಲ್ಲಿ ಏನೇನು ತಿನ್ನಬೇಕು ಅಂತ ನಾನು ಹೇಳ್ಕೊಟ್ಟಿದ್ದ ಥರ 5 ದಿನ ಜಸ್ಟ್ 5 ಡೇಸ್ ತಿಂದಿದ್ದಾರೆ ಅಷ್ಟೇ. ಅದಕ್ಕೆ 3 kg ತೂಕ ಇಳಿಸ್ಕೊಂಡು ಸೊಂಟದ ಸುತ್ತಳತೆ ಕೂಡ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾಡಿ ಫುಲ್ ಲೈಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರು ಬೇಕಿದ್ದರೂ ತೊಗೊಬಹುದಾ ಅಂದರೆ ಯಾರು ಬೇಕಿದ್ದರೂ ಕಣ್ಣು ಮುಚ್ಕೊಂಡು ತೊಗೊಬಹುದು ಅಂತ ಕೂಡ ನನ್ನ ಕ್ಲೈಂಟ್ ಹೇಳಿದ್ದಾರೆ. ಇದೆಲ್ಲ ಸಾಧ್ಯ ಅವರು ತಿಂತಾ ಇರೋದ್ರಿಂದ ಅವ್ರಿಗೆ ಗೊತ್ತಾಗ್ತದೆ ಎಷ್ಟು ಹೆಲ್ತಿ ಫುಡ್ ಅದು ಮನೆಯಲ್ಲೇ ತಿನ್ಕೊಂಡು ಯಾವುದೇ ರೀತಿ ಶ್ರಮ ಪಡದೆ, ವರ್ಕೌಟ್ಸ್ಗಳು ಮಾಡದೆ, ಹಾಗೆ ಟ್ಯಾಬ್ಲೆಟ್ಸ್, ಪ್ರಾಡಕ್ಟ್ಸ್ ಎಂಥದ್ದು ತೊಗೊಳ್ದೆ ಅವರು ತಿಂತ ತಿಂತಾನೆ ಇಷ್ಟು ತೂಕ ಇಳಿಸ್ಕೊಂಡಿರೋದನ್ನು ಫೀಲ್ ಮಾಡಿದ್ದಾರೆ. ನೀವು ಕೂಡ ಅಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಲ್ತಿಯಾಗಿ ತಿಂತ ತಿಂತ ನೀವು ಮನೆಯಲ್ಲೇ ಕೆಲವೇ ದಿನದಲ್ಲಿ ತೂಕನ ಇಳಿಸ್ಕೊಂಡ್ಬಿಡ್ಬೋದು. ಕೆಲವೇ ದಿನ ಅಂತ ಹೇಳೋದಕ್ಕಿಂತ ಕರೆಕ್ಟಾಗಿ ಹೇಳಬೇಕಂದ್ರೆ ಡೇ ಒನ್ನಲ್ಲೇ ನೀವು ನಮ್ಮ ಡಯಟ್ ಪ್ಲಾನ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಡೇ ಒನ್ನಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಶೋ ಆಗುತ್ತೆ. ಜಸ್ಟ್ ಒಂದು ದಿನದಲ್ಲೇ. ಥೈರಾಯ್ಡ್ ಇದೆ, PCOD ಇದೆ, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇದೆ, ನಮಗೂ ಕೂಡ ಶೋ ಆಗುತ್ತಾ ಮೇಡಮ್ ರಿಸಲ್ಟ್ ಅಂತೀರಾ? 100% ಪ್ರತಿಯೊಬ್ಬರಿಗೂ ಒಂದೇ ದಿನದಲ್ಲಿ ರಿಸಲ್ಟ್ ಅನ್ನೋದು ಶೋ ಆಗುತ್ತೆ. ಜಸ್ಟ್ ಒಂದು ದಿನ ಮಾಡಿ ನೋಡಿ, ಒಂದೇ ದಿನದಲ್ಲಿ 1 kg 2 kg ಕೂಡ ಇಳಿಸ್ಕೊಂಡಿರೋ ಕ್ಲೈಂಟ್ಸ್ ಇದ್ದಾರೆ. ಪ್ರತಿಯೊಬ್ಬರದ್ದು ಫೀಡ್ಬ್ಯಾಕ್ಸ್ ಇದೆ, ಆಲ್ರೆಡಿ ವೀಡಿಯೋಸ್ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಒಂದು ದಿನದಲ್ಲಿ ರಿಸಲ್ಟ್ ಬಂದರೆ ಓನ್ಲಿ ಜ್ಯೂಸ್ ಕುಡ್ಕೊಂಡು ರಿಸಲ್ಟ್ ಬರುತ್ತಾ ಮೇಡಮ್, ಊಟ ಬಿಟ್ಬಿಡ್ಬೇಕಾ ಅಂತೀರಾ? 100% ಇಲ್ಲ. ನೀವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ಊಟನ ತಿನ್ಕೊಂಡು ನೀವು ರಿಸಲ್ಟ್ನ ಪಡ್ಕೊಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಪ್ಪ ಇದ್ದೀನಿ ಅಂತ ಸಂಕೋಚ ಪಟ್ಕೊಳ್ದೆ, ಚಿಂತೆನೇ ಮಾಡದೆ ನೀವು ತೂಕನ ಫಟಾಫಟ್ ಇಳಿಸ್ಕೊಂಡ್ಬಿಡ್ಬೋದು ಮನೆಯಿಂದನೇ. ಇದು ಹೇಗೆ ಸಾಧ್ಯ, ಇದನ್ನು ನಂಬಬಹುದಾ ಅಂತ ಕ್ವಶನ್ ಮಾರ್ಕ್ ಬರೋ ಪ್ರತಿಯೊಬ್ಬರಿಗೂ ನೀವು ಫೀಲ್ ಮಾಡಿದ್ದು ಒನ್ ಡೇಲೇ ನಿಮಗೆ ರಿಸಲ್ಟ್ ಅನ್ನೋದು ಶೋ ಆಗುತ್ತೆ. ಸೊ ಇದ್ರ ಜೊತೆ ವೆಯ್ಟ್ ಲಾಸೇ ಅಲ್ಲ, ನೀವು ಒಂದೇ ತಿಂಗಳಲ್ಲಿ 30 ದಿನದಲ್ಲಿ 4ರಿಂದ 10 kg ತೂಕನ ನ್ಯಾಚುರಲ್ ಆಗಿ ಇಳಿಸ್ಕೊಬಹುದು, ಅದು ನಿಮ್ಮ ಮನೆಯಿಂದ. ಜೊತೆಗೆ ನಿಮಗೆ ಇರೋವಂಥ ಥೈರಾಯ್ಡ್ ಇರ್ಬೋದು, PCOD ಇರ್ಬೋದು, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇರ್ಬೋದು, ವ್ಯಾರಿಕೋಸ್ ವೈನ್ ಇರಬಹುದು, ಡಯಾಬಿಟಿಸ್ ಇರಬಹುದು, ಓವರ್ ಫ್ಯಾಟ್, ಬೆಳ್ಳಿ ಫ್ಯಾಟ್, ಎಲ್ಲ ಥರದ ಬೊಜ್ಜನ್ನು ನೀವು ಕರಗಿಸ್ಕೊಂಡು ಕೊಲೆಸ್ಟ್ರಾಲ್ ಕೂಡ ನಾರ್ಮಲ್ ಮಾಡಿಕೊಂಡು, ಈವನ್ ಇವಾಗ ನಾನು ಹೇಳಿರೋ ಡಿಸೀಸ್ನೆಲ್ಲನೂ ನೀವು 100% ನ್ಯಾಚುರಲ್ ಆಗಿ ನಾರ್ಮಲ್ ಮಾಡ್ಕೊಬಹುದು ಜಸ್ಟ್ 30 ಡೇಸಲ್ಲಿ. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಮೆಸೇಜ್ ಮಾಡಿ, ಇನ್ಫಾರ್ಮೇಷನ್ನ ತಿಳ್ಕೊಂಡು ಸ್ಟಾರ್ಟ್ ಮಾಡಿ, ಹೆಲ್ತಿ ಲೈಫ್ನ ಎಂಜಾಯ್ ಮಾಡಿ. Thank you for watching guys. Love you all. Bye bye.